ನೋಡಲ್ಲಿ ಬವ ಎತ್ಕೊ ಅಂದ್ರೆ ನಿಂತಿರೋದ.
ಹಾಂ ಹಾಂ
ಆ ಎತ್ಕವಲ್ಲ ಬೇಕನ?
ಚಿಕ್ಕವಿದ್ರೆ ಎತ್ಕೊಳ್ಳಲ್ಲ, ದೊಡ್ಡ ದೊಡ್ಡ.
ಓ
ಹಾ, ಚಿಕ್ಕವಾದ್ರೆ ಎಳ್ಕೊಬೋದು ಅಲ್ಲ. ಸುಸ್ತು ತಕಲ್ಲ ನನ್ನ ಕೈಲಿ.
ಹ್ಞೂ ಏ ಏನ್ ನನ್ನ ಕೆಂಚ ಎತ್ಬಿಡ್ತಾನೆ ಅಪ್ಪ ಅವ.
ಹಾ.
Welcome to Sakkarenadu Kempa YouTube channel. ಹಳಸಿನ ಮರ ಮತ್ತು ಬೇವಿನ ಮರ. ನಾವು ಮನೆ ಬೇಸ್ಮಠ ಮಾಡೋಕ್ಕೂ ಮೊದಲೇ ಒಂದು ಬೇವಿನ ಮರ ಕಡಿ ಸಾಕಿದೆ, ಅದು ಹಂಗೆ ಇತ್ತು. ಮತ್ತು ಮನೆ ಮುಂದೆಗಡೆ ನೀವೆಲ್ಲ ನೋಡೇ ನೋಡಿರ್ತೀರ ಹಳಸಿನ ಮರ. ಅದು ಮಿಲ್ಗೆ ಈಗ ಒಂದು ಮೂರ್ನಾಲ್ಕು ದಿನದಲ್ಲಿ ಮಿಲ್ಗೆ ಹಾಕಿದೋ, ಅವನ್ನ ಕೂದಿಲ್ಲ. ಅದು ಕುಯ್ಬೇಕಾದ್ರೆ ನಾವು ಇಲ್ಲೇ ಇರಬೇಕಂತೆ, ಇಷ್ಟು ಇಂಚು ಅಡಿ ಅಂತೆಲ್ಲ ಹೇಳೋಕ್ಕೆ ಇಲ್ಲ ಅಂದರೆ ಕುಯ್ಯಲ್ವಂತೆ. ಬೆಳಿಗ್ಗೆ ಏಳು ಮುಕ್ಕಾಲಲ್ಲಿ ಬಂದನು. ನಾ ಪೆಟ್ರೋಲ್ ಬಂಕ್ ಹೋದೆ, ಅಲ್ಲೆಲ್ಲ ಸ್ನೇಹಿತರು ಈ ಥರ <coughs> ಎಲ್ಲೋದ್ರೂ ಹಿಂಗೆ ಮಾಮೂಲಿ ಮಾತಾಡಿಸ್ತಾರೆ, ಅಣ್ಣ ವಿಡಿಯೋ ಅಂತಾರೆ ಪ್ರೀತಿಯಿಂದ. ಇವರು ಪೆಟ್ರೋಲು ಹಾಕ್ಸ್ಕೊಂಡು ಗಾಡಿಗೆ, ಅದು ಕರೆಕ್ಟಾಗಿ ಎಂಡು ಪೆಟ್ರೋಲ್ ಬಂಕೆ ಎಂಡಾಯಿತು. ಅಲ್ಲಿಗೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಸ್ನೇಹಿತರೆಲ್ಲ ಮಾತಾಡಿದ್ರು, ಮಾತಾಡ್ಸ್ಕೊಂಡು ನಾಷ್ಟ ತಿನ್ನಮ್ಮ ಅಂತ ಬಂದೆ. ಇಲ್ಲೋ ಸ್ನೇಹಿತರು ಇಲ್ಲೋ ವೀಡಿಯೋ ಮಾಡಿ ಅನ್ಕಂಡೆ. ಇಡ್ಲಿ ಬಾತು ಈ ಮೊನ್ನೆನೂ ಹಂಗೆ ಹೊರಗಡೆನೇ ತಿಂದಿದ್ದು ಹೋಟ್ಲಲ್ಲಿ. ಇವತ್ತು ಇಲ್ಲೇ ಇದೇ ಇದು ಬಂದು ಜೇವರ್ಗಿ ಮೇಯ್ನ್ ರೋಡು, ನಾಗಮಂಗ್ಲ ಜಕ್ನಳ್ಳಿ ಪಾಂಡವಪುರದಿಂದ ಮೇಯ್ನ್ ರೋಡು ಇದು. ಒಳ್ಳೆ ಬೆಲೆ ಬಾಳೋ ನೀಲ್ನಳ್ಳಿ ಗೇಟು ಅಂತಂದರೆ ಸಿಕ್ಕಾಬಟ್ಟೆ ಫೇಮಸ್ಸು, ಸಿಕ್ಕಾಬಟ್ಟೆ ಫೇಮಸ್ಸು. ಹಾಗೆ ನಾಷ್ಟ ಏಕ ಈಗ ನಾಷ್ಟದ ಅಂಗಡಿಗಳು ಹಂಗೆ ಇವೆ. ಅದು ಈಗ ಮಿಲ್ಲಿಗೆ ಬಂದೀನಿ, ಇನ್ನೂ ಮರ ಕುಯ್ಸ್ಬೇಕು, ಕೂದಿಲ್ಲ. ಆಮೇಲೆ ಇವಣ್ಣರು ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಚಿತ್ರದುರ್ಗ ಅಂತೆ. ಚಿತ್ರದುರ್ಗದಿಂದ ಬಸ್ಸಿಗೆ ಬಂದು ಪಾಂಡವಪುರಕ್ಕೆ ಬಂದು, ಪಾಂಡವಪುರದಿಂದ ಯಾರೋ ನಾನ್ನೂರು ರೂಪಾಯಿ ತಗೊಂಡ್ರು ಅಂತ ಆಟೋ ಮಾಡ್ಕೊಂಡು ಊರ ಹತ್ರ ಬಂದವ್ರೆ ನೋಡಬೇಕು ಅಂತ ಅಂದ್ಬಿಟ್ಟು ಇವರು ಇವಣ್ಣರು. ಈ ಮಿಲ್ಲು ನಾನು ಮಿಲ್ಲುಂತವಿಂದ ಓಡೋದೆ, ಈಗ ಬಣ್ಣ ಅಂತ ಅಂದರು, ಫೋನ್ ಮಾಡಿದ್ರು, ಇನ್ನೇನು ಮಾಡಿ ಹೋಗಲೇಬೇಕು ಇತ್ತಾಗೆ, ಇವು ನೀವಿದ್ರು ಮಾತ್ರ ಕುಯ್ಯೋದು ಅಂತ ಇವ್ರಂತಾರೆ. ಹೋಗಿ ಅವ್ರ ಮಾತಾಡ್ಸ್ಕೊಂಡು ಇದು ವೀಡಿಯೋ ಮಾಡ್ಬಿಟ್ಟು ತಿರ್ಗಾ ಈಗ ಮಿಲ್ ಹತ್ರ ಬಂದೆ. ಇವು ಕಟ್ ಮಾಡೋ ಕಟ್ ಮಾಡಿಸ್ಬಿಟ್ಟು ಈಗ ಇಲ್ಲಿಂದ ಇದು ತಗ ಇದು ತಗೊಂಡು ಹೋಗೋಕೆ ಗಾಡಿ ಬರಳ್ಬೇಕು. ನಮ್ಮ ಸ್ನೇಹಿತ ಈಗ ಗಾಡಿ ತಗೊಂಡು ಬರ್ತಾನೆ, ಇವರು ಎಷ್ಟೊತ್ತಾಗುತ್ತಾ ಗೊತ್ತಿಲ್ಲ ಕಟ್ ಮಾಡೋದು. ನಾನು ಬೆಳಿಗ್ಗೆ ಎದ್ಬಿಟ್ಟು ನೀರು ಹಾಕ್ಬಿಟ್ಟು ಅವ್ರಿಗೆ ಟೀ ಕೊಟ್ಬಿಟ್ಟು ಏಳು ಗಂಟೆಗೆ ಇಲ್ಲಿಗೆ ಬಂದಿದ್ದನು. ಇನ್ನೂ ಯಾವ ಕೆಲಸನೂ ಆಯ್ತಾ ಇಲ್ಲ, ತಲೆ ಬೇರೆ ಸಿಕ್ಕಾಬಟ್ಟೆ ನೈತಾದೆ. ನೋಡಮ್ಮ ಹಂಗೆ ಮುಂದುವರಿಯುತ್ತೆ ಲಾಕ್ಸು, ನೋಡ್ತಾ ಇರೆ. ಆಮೇಲೆ ಇದು ನೋಡಿ, ಇದು ಇದು ಕಾಣ್ತಾ ಇರ್ಬೋದು ಹೂವು. ಇದು ಕಾಪಿಗೆ ಬಿಸಿನೀರಲ್ಲಿ ಕುದಿಸ್ಕೊಂಡು ಕುಡಿತಾರೆ, ತುಂಬ ಒಳ್ಳೆಯದು. ಶಂಖ ಪುಷ್ಪ, ಶಂಖ ಪುಷ್ಪ ಹೂವು ತುಂಬ ಮನೆ ಮದ್ದು ಆರೋಗ್ಯಕ್ಕೆ ಅಂತ ಅಂತಾರೆ ಇದನ್ನು. ತುಂಬ ಉಪಯೋಗಿಸ್ತಾರೆ ಒಟ್ಟಿನಲ್ಲಿ. ತುಂಬ ಕ ಟ್ರೆಸ್ಟ್ ಕಾಯಿಲೆಗಳಿಗೆ ಏನೋ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಶಂಖ ಪುಷ್ಪ ಮನೆ ಹತ್ರನೇ ಬೆಳ್ಕತ್ತಾರೆ ತುಂಬ ಜನ. ನೋಡಮ್ಮ ಈಗ ಮರ ಕಟ್ ಮಾಡ್ಸಮ್ಮ, ಅದೇನೇನೋ ಆಲ್ಗೆಗಳು ಬಂದವೋ, ಎಷ್ಟೆಷ್ಟು ಬಂದವೋ ಆಲ್ಗೆಗಳು ಕಾಣೆ. ಎತ್ತಗೆ ಅಂತ ಒಡ್ಡಾಡನೆ ಅಲ್ಲ, ಅಲ್ಲೇ ಐದು ಜನ ಬಂದವ್ರೆ ನೋಡೋಕ್ಕೆ, ವಿಡಿಯೋ ಮಾಡಬೇಕು.
ಯಾಕೆ ತಿರ್ಗವ ಕರ್ಕವ್ರು ಇಳಿಪದಿತ್ತು
ಸುಮ್ಮನಿರು ಒತ್ತಾರೆ ಅಲ್ಲಿಂದ ಒಂದು ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ.
ಅಪ್ಪ. ನನ್ನ ಹೆಡ್ತಿ ಉಗಿತಾವಳೆ ಮಗಿ ನುಡ್ತಾವ ಮಡಿಕೆ. ಇವತ್ತು ಈ ಕೆಲ್ಸಕ್ಕೆ ಹೋಗಿದ್ ನೀನು ಒಂದು ದೇವಸ್ಥಾನ ಕರ್ಕೋಬೇಕು ನೀನು.
ಹಾಂ ಹಾಂ ಈ ಪಟ್ಟಿನೇ ಮಾಡ್ಬಿಡಮ್ಮ, ಅದಕ್ಕೆ ಸಾಕದವ.
ಹ್ಞೂ ಮಡಗು ಹಿಂಗೆ ಅಡ್ಡಡ್ಡ ಹೆಂಗೆ
ಅವ್ರ ಜೊತೆಗೆ ನಾನೊಬ್ಬ.
ಹಾಂ ಇಲ್ಲ ಹಿಂಗೊಂದು
ಹಾಂ
ನನ್ನ ಮಗನೇ ತೋರಿಸ್ತೀರಾ?
ಮೂರು ಮಡಗು, ಆಮೇಲೆ ಐಡಿಯಾದ ನಿಂದ.
ನಿಮ್ಮ ಮಕ್ಕನೆಯ? ಹಾಂ ನಿಮ್ಮ ಮಕ್ಕ ಆಮೇಲೆ ಕಿಡಿಯಮ್ಮ ಸಾಕ ಎರಡು.
ಹಾಂ ತಗೋ, ಮಧ್ಯಕ್ಕೊಂದು ಮಡಗು, ಏನಿಲ್ಲ ಅಲ್ಲಿ ಮಧ್ಯಕ್ಕೊಂದು ಮಡಗು.
ಹಾಂ
ಜೊತೆಗೆ ನಮ್ಮ ಅತ್ಕಮ್ಮ.
ಈ ಸಾಕಾಗಲ್ಲ ಅನ್ನಿಸ್ತದೆ ಇದು.
ಎರಡು ಮಾಡು.
ಏ ಲಾಂಗ್ ಆಯ್ತದ ಎರಡಂದ್ರೆ ಹಿಂಗೆ ಬಿಡ್ಬಿಡೋಣ.
ಗೆಳೆಯ, ಹಂಗೆ ಹಂಗೆ ಇನ್ನೊಂದ್ಸರಿ ಹೇಳ್ಕೊ.
ಹಾಂ ಹಾಂ ಸಾಕಲ್ವಾ?
ಹಂಗೆ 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 ಹೇಳ್ಕೊ. ಹಾಂ, ತಗೋ ತಗೋ.
ಹಾಂ ಇವೆಲ್ಲ ಅಡಿಕೆ ಬಿಡೋದು ಕಡೆ ಹಿಂಗೆ.
ಈಗ ನೀನು ಮೊದಲು ಇದು ಇವು ಮಡ್ಗಿಯೋ ಅಲ್ಲಿಗೆ ಮಡ್ಗಿಯೋ?
ಯಾವ ಒದ್ದಾಡಿ ಒದ್ದಾಡಿ ಏ ಸುಸ್ತಾಗೋಯ್ತು. ಓವರ್ ಎಸ್ ಕೊಡ್ದೆ ಒಂದ ಕೈ ನಡುಗ್ದಂಗೆ ಆಯ್ತದು.
ಹಾಂ, ಅಯ್ಯಯ್ಯಪ್ಪ,
ಅಲ್ಲಿ ಹುಲ್ಲು ಹಾಕಿದ್ರು ಅಪ್ಪ.
ಇವು ಭಾರಿ ತೂಕ ಬೇಕಲ್ಲ.
ಹ್ಞೂ ಹಸಿ ಅಲ್ವಾ, ಹಸಿ ಅಲ್ವಾ
ಹಸಿ.
ಹಸೇವು ತೂಕ ಬರ್ತವೆ.
ಏ, ಇನ್ನೊಂದ್ಸರಿ ಮಗ್ಳು ತಳು, ಒಂಚೂರು ಮಗ್ಳು ತಳು.
ಹೀಗೆ.
ಹಾಂ, ತಳು ಹಂಗೆ. ಒಂದ್ರ ಮೇಲೆ ಒಂದು ಫುಲ್ ಅಲ್ಲಿಗೆ ಜೋಡಿಸ್ಬಿಡು. ಅಲ್ಲಿಗೆ ಅಲ್ಲಿಗೆ ಬೇಡ, ಆಮೇಲೆ ಉಲ್ಟಾ ಮಾಡಿ ಜೋಡಿಸು.
ಹಾಂ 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 ಓ ಇದು ಸರಿಯಾಗಿ ಇದೆ ಇದು.
ನಾನು ಕೊಟ್ಟಂಗೆ ಜೋಡ್ಸು. ಆಯ್ತು, ಇಲ್ಲೇ ಕೊಡ್ತೀನಿ. ಇವು ಬೆಂಡ್ ಬಂದ ಮೇಲೆ ನೋಡು, ಒಂದು ಸ್ವಲ್ಪ ಬರಲಿ ಬೆಂಡ್ ಬಂದ. ಹಾಂ, ಮಾಡಿಕ. ಅವ ಎರಡ ಮಾಡ್ಬಿಟ್ಟ ನಾನು ಒಂದು ಇಂಚ್ ಬಿಡು ಬಿಡು ಅಂದೆ.
ಹಾಂ ಹಾಂ ಒಂದೊಂದು ಒಂದು ಇಂಚ ತೆಗೆದುಬಿಟ್ಟ.
ಕಳ್ಳವನು ತೆಗೆದುಬಿಟ್ಟ ಅವನು. ಅವು
ಮೂರು ಸಾವಿರ ಆಯಿತು. ಮೂರು ಸಾವಿರ ತಗೊಂಡ್ರೆ ಇಷ್ಟ ಬರೀ ಇಷ್ಟಕ್ಕೂ ಇಸ್ಕೊಬರಕ್ಕೆ ಅಳಸ್ ನಾವು.
ನೋಡಿದ್ಲಿ. ಏ, ಅಲ್ಲಿಗೆ ಸಾಕತ್ತಾಗ.
ಹಾಂ ಚೆನ್ನಾಗಿ ಬಂದವ ಮಾತ್ರ ಒಳ್ಳೆ ಕಲ್ಲು ಕಲ್ಲಿದ್ದಂಗೆ ಒಣಗ್ಬಿಟ್ರೆ.
ಅಯ್ಯೋ, ಹಿಂಗೆ ಮಾಡ್ಬೇಕು ದಬಾಕಿ ಮೇಲೆ ಹತ್ಕದ ಬೆಂಡೋಯ್ತವೆ.
ಹಾಂ ಹಾಂ
ಈ ಮರದಲ್ಲಿ ಎಷ್ಟು ವೀಡಿ ಆಗಿದ್ದದು, ಎಷ್ಟು ಜನ ಹಣ್ಣು ಕಿತ್ಕೋಗಿದ್ರು ಪಾಪ ಈ ಮರದಲ್ಲಿ.
ಓ ಓ ಹಣ್ಣು ಎರಡು ವರ್ಷ ಎರಡು ಸಲ ಫಲ ಎಲ್ಲ ಕಿತ್ತಿ ಕಿತ್ತಿ ಕಿತ್ತಿ
ಇವತ್ತು ಕುಯ್ಸಾಕ್ಬಿಟ್ಟೆ. ಹಾಂ
ಯಾರಣ್ಣ ಮರ?
ಕೊಟ್ಟಿರೋದೆ. ಹಾಂ
ಹಾಂ, ಇವ್ರದಯ್ಯ ಹಳಸು ಮರ
ಯಾರವ
ಲಕ್ಕಪ್ಪ ಕೊಟ್ಟರು.
ಮನೆ ಮುಂದ್ಬಿಟ್ಟಿತ್ತಲ್ಲ ಅಲ್ಲಿ.
ಅಲ್ಲಿ?
ಏನೋ ಫೋನು ಈ ಮಗನ.
ಹಾಂ, ಹೊಸ ಮನೆ ತಾವು.
ನನಗೊಂದು ಅಳಸಣ್ಣು ಕೊಡ್ಲಿಲ್ಲ ನೀನು.
ಅಯ್ಯೋ, ನೀನು ಹೋಗಿದ್ರೆ ಒಳ್ಳೆ ತಿನ್ನಕ್ಕೆ ಐಕ್ಲಕ್ಕ ನಾವು.
ಹಾಂ,
ಹಾಂ ಇಚ್ಚೆ ಅಲ್ವಾ ಇವು?
ನಾನು ಇದ ಒಡೆಯ ಅಂದೇವನ, ನೀನು ತಗೊಬಂದದ್ದು ಏನು ಗೊತ್ತಾ, ಈನಾರ್ಕೆ ಆನಾರ್ ಕೊಡ್ಬಿಡ್ಲಿ ಅಂತ.
ಹಾಂ ಹಾಂ
ನಾವು ಕುಯ್ಕತ್ತನ ಹೋಗಂದೆ.
ಹ್ಞೂ
ಒಡ್ಸೋಗ್ಲೇ ಒಡ್ಸ್ಬಿಟ್ಟಿದ್ರೆ ಆಗದತ್ತಿಗೆ.
ಆಯ್ತಾ?
ಹಾಂ
ಈಗೆಲ್ಲ ಇದು ಇದು ಅಂಡಿಗೆ ಮಡ್ಗು. ಹಾಂ, ಇದು ಬೆಂಡ್ ಬಂದ್ಬಿಟ್ಟು ಫುಲ್ಲು ಇದೇ ಬೆಂಡ್ ಬಂದಿರೋದು.
ಹಾಂ
ಹಿಂಗೆ ಮಾಡಬೇಕು.
ಹಾಂ
ಇದ್ರ ಮೇಲೆ ಒತ್ಕೊ. ಯಾರು ಬರ್ತವೆ ಸಾಕು ಬಿಡಪ್ಪ, ನೀನು ಯಾಕೆ
ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತದೆ ಅದೇನೋ ಇದು ಇದು ಮಾಡ್ಕಂಡೆ
ಯಾವ ಯೂಟ್ಯೂಬ್ ಇಲ್ಲ, ಯಾವ ಬದನೆಕಾಯಿನೂ ಇಲ್ಲ.
ಯೂಟ್ಯೂಬ್ ಅಲ್ಲ ಅದೇನೋ ಇದಕ್ಕೆ ಹೋಯ್ತದಿಲ್ಲ ಗಾಡಿ ಸೇಲ್ ಮಾಡಕ್ಕೆ.
ಹಾಂ, ಗಾಡಿ ಸಾಲಕ್ಕೆ ನಂದು ಪಿ ಡಿ I ಕೆಲಸ, ಪಿ ಡಿ I ಕೆಲಸ.
ಹಾಂ ಹಾಂ ಬಿಡಿ.
ಹಾಂ,
ಓ ಏನೇನೋ ಮಾಡ್ತಿದ್ದಿ ಕಣ ನೀನು, ನಮಗೆ ಏನು ಬರೀಕಿಲ್ಲವು.
ಸೇಲ್ಸ್ ಎಕ್ಸಿಕ್ಯೂಟಿವ್ ಅಲ್ಲ, ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂದರೆ
ನೋಡಲ್ಲಿ ಬವ ಎತ್ಕೋದ್ರೆ ನಿಂತಿರೋದ.
ಹಾಂ ಹಾಂ
ಹಾಂ, ಎತ್ಕವಲ್ಲ ಬೇಕನ?
ಚಿಕ್ಕವಿದ್ರೆ ಎತ್ಕೊಳ್ಳಲ್ಲ, ದೊಡ್ಡ
ಹಾಂ
ಓ
ಹಾ, ಚಿಕ್ಕವಾದ್ರೆ ಎಳ್ಕೊಬೋದು. ಅಲ್ಲ, ಸುಸ್ತು ದೇವೆ ತಕಲ್ಲ ನನ್ನ ಕೈಲಿ.
ಹ್ಞೂ, ಏ ಏನ್ ನನ್ನ ಕೆಂಚ ಎತ್ಬಿಡ್ತಾನೆ ಅಪ್ಪ ಅವ.
ಹಾ
ಅಷ್ಟೇಯಾ?
ಹ್ಮ್
ಇನ್ನು ಅವೇ
ಇನ್ನೂ ಅದೇ
ಆಯ್ತವ ಪಕ್ಕಕ್ಕೆ ಹೋತಾನ ಹಂಗಾರೆ?
ಹಾಂ ಗೆಳೆಯ, ಈ ಕಡೆ ಪಕ್ಕಕ್ಕೆ ಹೋತು ಹೋತು ಹೋತು.
ಹ್ಞೂ, ಜಾಗದಲ್ಲಿ ಹೋತು.
ಏನೋ ನಾಲ್ಕು ಅಷ್ಟೇ ಕಣ.
ಅಲ್ಲಿಗೆ ಹೊತ್ತು ಹೊಳ್ತೀನಿ, ಬೀಳ್ದಂಗೆ ಗೊತ್ತು, ಬೀಳ್ದಂಗೆ ಗೊತ್ತು ಅಲ್ಲಿಗೆ.
ಹಾಂ ಹಾಂ
ನೀನು ಅಕ್ಕಿ ಕಾಯ್ಕಲ್ಲ ಕಣ, ಹೋಗಿ ಹೋಗಿ ಹತ್ರ ಮೇಕೆ.
ಹಾಂ, ಸಾಕು ರೀ. ಹಾಂ, ಇನ್ನೊಂಚೂರು ಮಕ ತಿರ್ಗ್ಸು ಒಂಚೂರು. ಅದ್ವೇನು? ಹಾಂ, ಸಾಕು.
ಓ ನಾನು ಮಾಮೂಲಿ ಮರ ಸುಮಾರು ದಿನದಿಂದ ಅಲ್ಲೇ ಇದ್ದು ಸದ್ಯಕ್ಕೆ ಅದೊಂದು ತಲೆನೋವು ಕಮ್ಮಿ ಆಯಿತು.
ಕೈ
ಈಗ ಮರ ಕೊಯ್ಸ್ಕೊಬಂದು ಮನೆ ತಾವು ಮಡಗಿದ್ದು. ಅದು ಅಲ್ಲದೆ ಮಾಮೂಲಿ ಸ್ನೇಹಿತರು ಎಲ್ಲ ಒಂದೊಂದು ದಿನ ಬರೀಕಿಲ್ಲ, ಇದು ಮಿಕ್ಕದ ದಿನ ಎಲ್ಲ ಕಮ್ಮಿ ಅಂದ್ರೂ ಒಂದು ಮೂರು ಬ್ಯಾಚು ನಾಲ್ಕು ಬ್ಯಾಚು ಹಿಂಗೆ ಬರ್ತಾ ಇರ್ತಾರೆ ಸ್ನೇಹಿತರು ಮನೆ ಹತ್ರಕ್ಕೆ. ಈ ಮಾರ್ಗ ಯಾವುದೇ ಒಂದು ಕಾರ್ಯಕ್ರಮಗಳು ಏನೇ ನಡೀತಾ ಇದ್ರೂ ಈ ಮಾರ್ಗ ಬಂದುಬಿಟ್ಟು ಹಂಗೆ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗ್ತಾರೆ. ಮನೆ ಹತ್ರ ಬಂದು ನಾವು ಪ್ರೀತಿಯಿಂದ ವೀಡಿಯೋ ಮಾಡ್ತೀವಿ. ಅವರು ಮಾಡು ಅಂದರೆ ವೀಡಿಯೋ ಮಾಡೋದು, ಇಲ್ಲ ಅಂದ್ರೆ ಇಲ್ಲ. ಕೆಲವರು ಎಲ್ಲ ಒಬ್ಬೊಬ್ಬರು ನಾಚ್ಕೋತಾರೆ, ವಿಡಿಯೋ ಬೇಡ ಕನ್ನಡ ಅಂತಾರೆ. ಅದಕ್ಕೋಸ್ಕರ ಪ್ರೀತಿಯಿಂದ ಈ ಥರ ಮಾಡೋದು ವಿಡಿಯೋವ.
ಮರ ಇಳ್ಕಾಯ್ತು ಮನೆ ತಾವು. ಈಗ ಚಿಕನು, ಲಿವರ್ ಗುಂಡ್ಕಾಯಿ ಮತ್ತು ಚಿಕನು ಕಾಲು ಎಲ್ಲನೂ ತಗೊಂಡಾಗೈತೆ, ಇಲ್ಲ ಐತೆ. ನಮ್ಮನೆ ನಮ್ಮೂರಲ್ಲಿ ಮಾಡೋಂಗಿಲ್ಲ, ಇಲ್ಲಿ ಮೇನಗ್ರ ನಮ್ಮ ಫ್ರೆಂಡು ವಿಜಯ್ ಅವರು ಅವ್ರ ಮನೇಲಿ ಮಾಡುವಂಥದ್ದು. ಯಾರೋ ಸ್ನೇಹಿತರು ಬರ್ತಾವ್ರೆ ಅಂತ ಅಂದ್ಬಿಟ್ಟು ಈಗ ತಗೊಂಡು ಈಗ ತಿರ್ಗಾ ಈಗ ಮನೆ ಹತ್ರ ಹೋಗ್ಬೇಕು. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು ಮಧ್ಯಾಹ್ನದ ಊಟವ. ಫೈನಲಾಗಿ ಇವತ್ತೆಲ್ಲ ಒಡ್ಡಾಡಿದ್ದು ಅದು ಇದು ಮಾಮೂಲಿ ಕೆಲಸ ಈಗ ಫೈನಲ್ ಅಂತಕ್ಕೆ ಬಂದೈತೆ. ಈಗ ಮೆಟ್ಲು ಮತ್ತು ಇದು ಇದು ಮಾಡಿದ್ರೆ ಇಲ್ಲಿಗೆ ಫೈನಲ್ ಅಂತ ಮುಗಿಯುತ್ತೆ. ಮೆಸ್ ವರ್ಕು ಈ ಕಡೆ ಮೆಸ್ ವರ್ಕ್ ಮಾಡಬೇಕು, ಅದು ಬಿಟ್ಟರೆ ಈ ಕಡೆ ಮೆಸ್ ವರ್ಕ್ ಮಾಡ್ತಾಯಿದ್ದಾರೆ. ಮೆಸ್ ವರ್ಕು ಈ ಮೆಸ್ ವರ್ಕು ಈ ಮುಂದೆಗಡೆ ಗಾರೆ ಆಯಿತು ಅಂತಂದರೆ ಪೂರ್ತಿ ಪ್ಲಾಸ್ಟಿಂಗ್ ಕೆಲಸ ಮುಗೀತದೆ. ಇನ್ನೂ ಗಾರೆ ಕೆಲಸ ಬಾಕಿ ಐತೆ. ಇನ್ನೂ ಗಾರೆ ಕೆಲಸ ಇನ್ನೂ ಇನ್ನೂ ತುಂಬ ದಿನ ಆಗುತ್ತೆ. ಏಕೆಂದರೆ ಬಾತ್ರೂಮ್ ಕ್ಲೋಸಿಂಗ್ ಐತೆ, ಇನ್ನು ಬಾತ್ರೂಮ್ ಕ್ಲೋಸಿಂಗು ಮತ್ತು ಚಿಟ್ಕಿ ಅದು ಬೇರೆ ಗಾರೆಯವರ ಕರೆಸಿ ಆ ವರ್ಕ ಮಾಡಿಸ್ಬೇಕು. ಒಟ್ಟಿನಲ್ಲಿ ಸದ್ಯಕ್ಕೆ ಈ ಹಂತಕ್ಕೆ ಬತ್ತು. ನಮಗೂ ನೀರು ಬೆಳಿಗ್ಗೆ ಎದ್ದರೆ ಪೈಪ ಎಳ್ಕೊಂಡು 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 ನೀರು ಹಾಕಿ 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 ಈಗ ಒಂದು ಸ್ವಲ್ಪ ನೀರು ಹಾಕೋದು ಕಮ್ಮಿ ಆಗೈತೆ. ಇಲ್ಲಿ ಮೊದಲೇ ಸೌದೆ ಕಟ್ಕೊಂಡು ಹೋಗೋಕೆ, ಅದೇ ಸೌದೆನೂ ತಗೊಂಡು ಹೋಯ್ಕಿಲ್ಲ ಅಂತಂದ್ಮೇಲೆ ಅದಕ್ಕೆ ಈಗ ಸೌದೆ ಕಟ್ಕೊಂಡು ಹೋಗಿ ಬಂದವಳೆ, ಸೌದೆ ಮುರಿತಾವಳೆ. ಇವನು ವೀಡಿಯೋ ಮಾಡ್ತಾವನೆ, ನಾನು ವೀಡಿಯೋ ಮಾಡ್ತೀನಲ್ಲ ಅದಕ್ಕೆ ಇವನು ವೀಡಿಯೋ ಮಾಡ್ತಾವನೆ. ಏನಪ್ಪ ಅದು? ಹಾಂ ವೀಡಿಯೋ ಮಾಡ್ತಾವನೆ. ಮುಂದಿನ ವೀಡಿಯೋದಲ್ಲಿ ಸಿಗುಮ. Thank you thank you thank you. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ಡೈಲಿ ವೀಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಕೆಲಸ ಹಂಗೈತೆ. ಹಾಂ.
ಕ್ಯಾಮೆರಾ.
ದೇಖೆಂಗೆ.